ಅಪ್ಪಾಜಿಯವರ ಮೂಲ ಸ್ಥಳ ಗೋನವಾರ ಆದರೂ ಸಹ ಅವರ ಜನ್ಮಸ್ಥಳ ಚಿಕ್ಕಲ್ಪರಿವಿ ಗ್ರಾಮ. ಚಿಕ್ಕಲ್ಪರಿವಿ ಎಂಬ ಗ್ರಾಮ ಶರಣರ ನಾಡು, ಹರಿದಾಸರ ಬೀಡು. ಅಲ್ಲಿ ಜನ್ಮ ತಾಳಿ ಗೋನವಾರ ಎಂಬ ಕುಗ್ರಾಮವನ್ನು ಸರ್ವ ಜನಾಂಗದ ಶಾಂತಿಯ ಪುಣ್ಯಕ್ಷೇತ್ರವನ್ನಾಗಿ ಮಾಡಿದ ಕೀರ್ತಿ ಪರಮ ಪೂಜ್ಯ ಗುರುಗಳಿಗೆ ಸಲ್ಲುತ್ತದೆ. ಅದೇ ರೀತಿಯಾಗಿ ಚಿರ್ತಪಲ್ಲಿ ಎಂಬ ಸುಕ್ಷೇತ್ರವನ್ನು ಸರ್ವಧರ್ಮೀಯರ ಭಾವೈಕ್ಯತೆಯ ಕ್ಷೇತ್ರವನ್ನಾಗಿ ಮಾಡಿದಿರ್ತಕ್ಕಂಥ ಕೀರ್ತಿ ಪರಮ ಪೂಜ್ಯ ಗುರುವರ್ಯರಿಗೆ ಸಲ್ಲುತ್ತದೆ. 20 ವರ್ಷಗಳ ಕಾಲ ನಿರಂತರ ಪರಮ ಪೂಜ್ಯ ಗುರುಗಳೊಂದಿಗೆ ಮಾತೋಶ್ರೀ ಅಮ್ಮನವರು ತಾವು ತಮಗಾಗಿ ಆಗಲಿ ತಮ್ಮ ಮಕ್ಕಳಿಗಾಗಲಿ ಏನನ್ನೂ ಬಯಸದೆ ಭಕ್ತರ ಉದ್ಧಾರಕ್ಕಾಗಿ, ಭಕ್ತರ ಶ್ರೇಯೋಭಿವೃದ್ಧಿಗಾಗಿ ಅವರು ಅವರ ಹೃದಯ ಮಿಡಿಯುವಂಥದ್ದು. ಪರಮ ಪೂಜ್ಯ ಅಪ್ಪಾಜಿಯವರು ಇಲ್ಲದಂತ ಸಂದರ್ಭದಲ್ಲಿ ಯಾರಾದರೂ ಭಕ್ತರು ಮನೆಗೆ ಹೋದರೆ ಬಂದಿರತಕ್ಕಂತ ಭಕ್ತರನ್ನು ಅವರ ಯೋಗ ಕ್ಷೇಮವನ್ನು ವಿಚಾರ ಮಾಡಿ ಬರುವಂತ ಭಕ್ತರಿಗೆ ಪ್ರಸಾದದ ವ್ಯವಸ್ಥೆ ಅಲ್ಲೇ ಮನೆಯಲ್ಲಿ ಮಾಡಿ ಕಳಿಸುವಂತಹ ಮಹಾನ್ ತಾಯಿ ಯಾರಾದರೂ ಇದ್ದರೆ ಅದು ನಮ್ಮ ಮಾತಾಶ್ರೀ ಗೌಶಾ ಬೇಗಂ ಅಮ್ಮನವರು. ಅಂತ ಧರ್ಮ ಪತ್ನಿಯನ್ನು ಪಡೆದಿರ್ತಕ್ಕಂಥ ಪರಮ ಪೂಜ್ಯ ಗುರುಗಳು ಅವರು ಪುಣ್ಯವಂತರು ಮತ್ತು ಅಂತ ಧರ್ಮ ಪತಿಯನ್ನು ಪಡೆದಿರ್ತಕ್ಕಂಥ ಗೌಶಾ ಬೇಗಂ ಅಮ್ಮನವರು ಸಹ ಬಹಳ ಭಾಗ್ಯವಂತರು. ಪರಮ ಪೂಜ್ಯ ಗುರುಗಳ ಮನೆಯ ದೇವರು ಅಬ್ಬಾಸಲಿ ತಾತನವರಾದರೆ ಗೌಶಿಯಾ ಬೇಗಂ ಅಮ್ಮನವರ ಮನೆಯ ದೇವರು ಗೌಶಿಯಾ ಮನೆಯ ದೇವರು. ಅವರು ಮೊದಲು ಅಪ್ಪಾಜಿಯವರು ಅಮ್ಮನವರನ್ನು ನೋಡ್ಬೇಕಾದ್ರೆ ನಮ್ಮ ಗೋನವಾರಕ್ಕೆ ಅವರ ಅಕ್ಕನನ್ನು ಕೊಟ್ಟಿದ್ದರು. ಆ ಒಂದು ಅಕ್ಕನವರ ಮನೆಯಲ್ಲಿ ಒಂದು ಕಾರ್ಯಕ್ರಮವಿತ್ತು. ಆ ಕಾರ್ಯಕ್ರಮಕ್ಕೆ ಬಂದಂತಹ ಸಂದರ್ಭದಲ್ಲಿ ಅಮ್ಮನವರನ್ನು ಅಪ್ಪನವರು ನೋಡುತ್ತಾರೆ. ಆದರೆ ಅಮ್ಮನವರು ಅಷ್ಟೊಂದು ಅವರನ್ನು ಸರಿಯಾಗಿ ನೋಡಿರುವುದಿಲ್ಲ. ಹಾಗಾಗಿ ಮತ್ತೊಮ್ಮೆ ಅಪ್ಪನವರಿಗೆ ಮೊದಲು ಮದುವೆ ಮಾಡಿಕೊಳ್ಳಲು ಆಸಕ್ತಿ ಇರುವುದಿಲ್ಲ. ಗೋನೂರು ಗ್ರಾಮದ ಊರಿನ ಗುರು ಹಿರಿಯರು, ಸದ್ಗುರುವಿನ ಭಕ್ತಾದಿಗಳು, ಸೇವಾ ಸಮಿತಿಯ ಕಾರ್ಯಕರ್ತರು ಅಪ್ಪಾಜಿಯವರ ಮನವೊಲಿಸಿ ಅವರಿಗೆ ವಿವಾಹ ಮಾಡಲು ಮುಂದೆ ಬರುತ್ತಾರೆ. ಆಗ ಅಪ್ಪಾಜಿಯವರು ಕಬ್ಗಲ್ ಗ್ರಾಮದಲ್ಲಿರ್ತಕ್ಕಂಥ ಒಳ್ಳೆ ಸಂಪ್ರದಾಯಸ್ಥ ಕುಟುಂಬ ಹಾಗೂ ಧಾರ್ಮಿಕವಾಗಿ ಭಕ್ತಿ ಇರ್ತಕ್ಕಂಥ ಕುಟುಂಬವಾಗಿರ್ತಕ್ಕಂಥ ಮಾತೋಶ್ರೀ ಅಮ್ಮನವರ ಕುಟುಂಬ. ಅಮ್ಮನವರನ್ನು ನೋಡಿ ಬಂದ ಮೇಲೆ ನಮ್ಮೂರಿನಲ್ಲಿರ್ತಕ್ಕಂಥ ಈಗ ಅವರು ಇಲ್ಲ, ಆದರೂ ಅವರು ಕರ್ಕೊಂಡು ಹೋಗಿ ಅಮ್ಮನವರನ್ನು ತೋರಿಸ್ತಾರೆ. ಅಮ್ಮನವರನ್ನು ನೋಡಿ ಬಂದು ಕೆಲವೊಂದು ಮಾತುಕತೆಯಲ್ಲಿ ಸ್ವಲ್ಪ ವಿಳಂಬವಾದ ನಂತರ ಮತ್ತೊಮ್ಮೆ ಅಪ್ಪನವರು ಬೇರೆ ಕಡೆ ನೋಡುತ್ತಾರೆ. ಆದರೂ ಸಹ ಅಲ್ಲಿ ನೋಡುವಂತಹ ಸಂದರ್ಭದಲ್ಲಿ ಅಮ್ಮನವರಿಗೆ ಅವಾಗ ಇನ್ನೂ ಚಿಕ್ಕವರು ಅಮ್ಮನವರು, ಅವರಿಗೆ ಒಂದು ಸ್ವಪ್ನವಾಗುತ್ತೆ. ಅವ್ರು ಯಾಕಂತ ಕೇಳಿದ್ರೆ ಅವರ ಧಾರ್ಮಿಕತೆಯಲ್ಲಿ ಬಹಳ ಜಾಣರಾಗಿದ್ದರು ಹಾಗೂ ಸಂಪ್ರದಾಯಸ್ಥ ಕುಟುಂಬವಾಗಿರುವುದರಿಂದ ಬಹಳ ಗೌರವಸ್ಥ ಕುಟುಂಬ. ಅಮ್ಮನವರಿಗೆ ರಾತ್ರಿ ಸ್ವಪ್ನವಾಗುತ್ತೆ. ಅಲ್ಲಿ ಹೋಗಿರ್ತಕ್ಕಂಥ ನೋಡ್ಲಿಕ್ಕೆ ಹೋಗಿರ್ತಕ್ಕಂಥ ಅಪ್ಪಾಜಿ ಅವರದು ಕ್ಯಾನ್ಸಲ್ ಆಗುತ್ತೆ. ಮತ್ತೆ ಮರಳಿ ಇಲ್ಲಿಗೆ ಬರುತ್ತಾರೆ ಎನ್ನುವ ನಂಬಿಕೆ ಅಮ್ಮನವರಿಗೆ ಆ ಸ್ವಪ್ನದಲ್ಲಿ ಕಾಣುತ್ತೆ. ಆದರೆ ಅಮ್ಮನವರು ಅದನ್ನು ಯಾವುದೇ ವಿಚಾರ ಮಾಡುವುದಿಲ್ಲ. ಯಾಕಂತ ಕೇಳಿದ್ರೆ ಆಗ ಅಮ್ಮನವರಿಗೆ ಇನ್ನೂ ಬಹಳ ಚಿಕ್ಕ ವಯಸ್ಸು. ಆಗ ಅಮ್ಮನವರ ಅಪ್ಪಾಜಿಯವರು ಹೇಳುತ್ತಾರೆ, ಮತ್ತೆ ನಮ್ಮೂರಿನವರು ಹೋಗಿ ಕೇಳಿದಾಗ ಆಕೆನ ಋಣಾನುಬಂಧ ಸಂಕಲ್ಪ ಎಲ್ಲಿ ಕೂಡಿ ಬರುತ್ತೋ ಅಲ್ಲಿ ಆಗುತ್ತಪ್ಪ ಎನ್ನುವ ಗೌರವದ ಮಾತನ್ನು ಹೇಳುತ್ತಾರೆ. ಮತ್ತೆ ಅಪ್ಪಾಜಿಯವರು ಒಬ್ಬ ತಮ್ಮ ಶಿಷ್ಯರೊಂದಿಗೆ ಹೋಗಿ ಅಮ್ಮನವರನ್ನು ಒಪ್ಪಿಕೊಂಡು ಬಂದು ವಿವಾಹವಾಗಿ ಬರುತ್ತಾರೆ. ಆಗ ಮದುವೆ ಮಾಡಿಕೊಂಡು ಬಂದ ನಂತರ ಅದಕ್ಕಿಂತ ಮುಂಚೆ ಗೋನ್ವಾರ ಗ್ರಾಮದಲ್ಲಿ ಕೆಲವೊಂದು ಮಾತುಗಳು ಬರುತ್ತವೆ. ಮದುವೆಯಾದ ನಂತರ ಅಪ್ಪನವರದು ಇಲ್ಲಿಯವರೆಗೆ ನಡೆದಿರ್ತಕ್ಕಂಥ ಶಕ್ತಿ, ಭಕ್ತಿ ಮತ್ತು ಭಕ್ತರ ಸಂಖ್ಯೆ ಮದುವೆ ಆದ ಮೇಲೆ ಕಡಿಮೆ ಆಗುತ್ತೆ ಎನ್ನುವ ಮಾತು. ಈ ಮಾತು ಸಹ ಅಮ್ಮನವರ ಕಿವಿಗೆ ತಾಗುತ್ತೆ. ಆಗ ಅಮ್ಮನವರು ಮನದಲ್ಲಿ ಸ್ವಲ್ಪ ಕಳವಳ ವ್ಯಕ್ತಪಡಿಸಿ ಮದುವೆಯಾಗಿ ಮನೆಗೆ ಬರುವಂತ ಸಂದರ್ಭದಲ್ಲಿ ಆ ಮನೆಯ ಬಾಗಿಲು ದಾಟುವಂತ, ಹೊಸ್ತಿಲು ದಾಟುವಂತ ಸಂಪ್ರದಾಯದಲ್ಲಿ ಅಮ್ಮನವರು ತಾನು ನಂಬಿರ್ತಕ್ಕಂಥ ಗೌಶಿಯ ಶರಣರನ್ನು ಮತ್ತು ಮನೆಯ ದೇವರನ್ನು ಮನದಲ್ಲೇ ಸ್ಮರಣೆ ಮಾಡಿ ಇಲ್ಲಿಯವರೆಗೂ ಹೇಗೆ ಶರಣರ ತಾತನವರ ಶಕ್ತಿ, ಭಕ್ತಿ ಮತ್ತು ಭಕ್ತರ ಸಂಖ್ಯೆ ಹೇಗೆ ನಡೆದಿದೆ ಗೋನವಾರಮ್ಮಪುರದಲ್ಲಿ, ನಾನು ಮದುವೆಯಾದ ಮೇಲೆ ಸಹ ನನ್ನ ಮೇಲೆ ಅಪವಾದ ಬರಬಾರದು, ಕಳಂಕ ಬರಬಾರದು, ಹಾಗಾಗಿ ನಾನು ನಿನ್ನನ್ನು ಮನದಲ್ಲಿ ಸ್ಮರಿಸಿಕೊಂಡು ನಾನು ಶರಣರ ತಾತನವರ ಮನೆಯ ಬಾಗಿಲನ್ನು ದಾಟುತ್ತಿದ್ದೇನೆ, ನಿನ್ನನ್ನು ನಂಬಿಕೊಂಡು ಮುಂದಿನ ದಿನಮಾನಗಳಲ್ಲಿ ಈಗಿರ್ತಕ್ಕಂಥ ಶಕ್ತಿ ಭಕ್ತಿ ಮುಂದಿನ ದಿನಮಾನಗಳಲ್ಲಿ ಎರಡು ಪಟ್ಟು ಜಾಸ್ತಿ ಆಗಬೇಕೆಂದು ತನ್ನ ಮನದಲ್ಲಿಯೇ ಸ್ಮರಣೆ ಮಾಡಿಕೊಂಡು ಶರಣರ ಗೃಹವನ್ನು ಬಾಗಿಲು ದಾಟಿ ಪ್ರವೇಶ ಮಾಡುತ್ತಾರೆ. ಅದರಂತೆ ಮಾತೋಶ್ರೀ ಅಮ್ಮನವರು ಅಂದು ಬೇಡಿಕೊಂಡಿರ್ತಕ್ಕಂಥ, ಸಂಕಲ್ಪ ಮಾಡಿಕೊಂಡಿರ್ತಕ್ಕಂಥ ಆ ಶರಣರು ಈಗ ಆ ಮಾತು ಕರೆ ಹಾಕ್ತಾ ಇದೆ. ಹೇಗಂದರೆ ಮದುವೆಯಾಗಿ 20 ವರ್ಷದಲ್ಲಿ ಹೀಗೆ ಭಕ್ತರ ಸಂಖ್ಯೆ ಹೆಚ್ಚಾಗಿದೆ. ಇಡೀ ನಾಡಿನ ತುಂಬ, ಕರ್ನಾಟಕವಲ್ಲದೆ ಆಂಧ್ರ ಪ್ರದೇಶದಲ್ಲಿಯೂ ಸಹ ಎರಡು ಪಟ್ಟು, ಕರ್ನಾಟಕದಲ್ಲಿ ಒಂದು ಪಟ್ಟು, ಆಂಧ್ರದಲ್ಲಿ ಒಂದು ಪಟ್ಟು, ಎರಡು ಪಟ್ಟು ಜಾಸ್ತಿ ಆಯಿತು ಅಂದು ಸಂಕಲ್ಪ ಮಾಡಿಕೊಂಡಿರ್ತಕ್ಕಂಥ ಮಾತು ಆ ಶರಣರು ನೆರವೇರಿಸಿಕೊಟ್ಟಿದ್ದಾರೆ. ಹಾಗಾಗಿ ಮಾತೋಶ್ರೀ ಅಮ್ಮನವರು ಮಾಡಿರ್ತಕ್ಕಂಥ ಸಂಕಲ್ಪಕ್ಕೆ ನಮ್ಮ ನಿಮ್ಮೆಲ್ಲರ ಜೋರಾದ ಚಪ್ಪಾಳಿಯ ನಮನಗಳನ್ನು ಸಲ್ಲಿಸೋಣ.